ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. 28 ವರ್ಷದ ಹಿಂದೆ ಕನ್ನಡದಲ್ಲೊಂದು ಸಿನಿಮಾ ರಿಲೀಸ್ ಆಗಿತ್ತು. ಹಳ್ಳಿ ಸೊಗಡಿನ ಆ ಸಿನಿಮಾದಲ್ಲಿ ಹೀರೋ ಆಗಿದ್ದವರು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಶಿವಣ್ಣನಿಗೆ ಜೋಡಿಯಾಗಿ ಕಾಣಿಸಿಕೊಂಡವರು ನಟಿ shilpa. ನಟಿ shilpa ಎಂದಾಕ್ಷಣ ಬಹುತೇಕರಿಗೆ ಆ ಸಿನಿಮಾ ಯಾವುದು ಅನ್ನೋದು ಗೊತ್ತಾಗಿರುತ್ತೆ. ಆ ಸಿನಿಮಾ ಬೇರೆ ಯಾವುದೂ ಅಲ್ಲ, ಜನುಮದ ಜೋಡಿ. ಈ ಚಿತ್ರದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು ಕೇರಳದ ಚೆಲುವೆ shilpa. ಶಿವರಾಜ್ ಕುಮಾರ್ಗೆ ಜೋಡಿಯಾಗಿ ಕನಕ ಪಾತ್ರದಲ್ಲಿ ನಟಿಸಿದ್ದ ನಟಿ ಶಿಲ್ಪಾರನ್ನ ಅಂದು ಕನ್ನಡಿಗರು ತುಂಬಾನೇ ಮೆಚ್ಕೊಂಡಿದ್ರು. ಕನ್ನಡದ ಮಗಳಂತೆ ಪ್ರೀತಿಸಿದ್ರು. 1996ರಲ್ಲಿ TS Nagabharana ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರದಲ್ಲಿ ಶಿವಣ್ಣ ಮತ್ತು shilpa ಜೋಡಿ ಕರ್ನಾಟಕದಲ್ಲಿ ಮನೆ ಮಾತಾಗಿ ಹೋಗಿತ್ತು. ಅದರಲ್ಲೂ ಸಂಗೀತ ನಿರ್ದೇಶಕ ವಿ ಮನೋಹರ್ ಅವರ ಮೆಲೋಡಿಯಲ್ಲಿ ಮೂಡಿ ಬಂದಂಥ ಒಂದೊಂದು ಹಾಡುಗಳು ಕೂಡ ಸೂಪರ್ ಹಿಟ್. ಆ ಕಾಲದಲ್ಲಿ ಅದೆಷ್ಟು ಲಕ್ಷ ಲಕ್ಷ ಕ್ಯಾಸೆಟ್ಗಳು ಸೇಲ್ ಆಗಿದ್ವೋ ಲೆಕ್ಕ ಇಲ್ಲ. ಆ ಮಟ್ಟಿಗೆ ಸಿನಿಮಾದ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದ್ವು. ಕನ್ನಡದಲ್ಲಿ ನಟಿಸಿದ ಮೊದಲ ಸಿನಿಮಾವೇ ನಟಿ ಶಿಲ್ಪಾಗೆ ದೊಡ್ಡ ಗೆಲುವು ತಂದುಕೊಡ್ತು. ಸೊ ಇಲ್ಲಿಂದ ನಟಿ shilpa ಕನ್ನಡದ ಮನೆ ಮಗಳಾಗಿ ಹೋದ್ರು. ಜನುಮದ ಜೋಡಿ ನಂತರ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ್ರು. ಆದ್ರಿವತ್ತು ಎಲ್ಲಿದ್ದಾರೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಇವರನ್ನ ನೋಡದೆ ಅದೆಷ್ಟು ವರ್ಷಗಳೇ ಆದ್ವು. ಹಾಗಾದ್ರೆ ನಟಿ shilpa ಎಲ್ಲಿ ಹೋದ್ರು, ಈಗ ಎಲ್ಲಿದ್ದಾರೆ, ಇವರ ಬದುಕಿನ ಕಥೆ ಏನು, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ, ತಮಿಳು ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದ ನಟಿ shilpa ಅವರ ಮೂಲ ಹೆಸರು ದಿವ್ಯಾ. 1976ರಲ್ಲಿ ಕೇರಳದ ತಿರುವನಂತಪುರಂನಲ್ಲಿ ಜನಿಸಿದ shilpa ವಿದ್ಯಾಭ್ಯಾಸವನ್ನ ಮುಗಿಸಿದ್ದೆಲ್ಲ ನಿರ್ಮಲಾ ಭವನದಲ್ಲಿ. 1993ರಿಂದ ಸುಮಾರು 10 ವರ್ಷಗಳ ಕಾಲ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಮಿಂಚಿದ ಮಹಾನ್ ನಟಿ ಇವರು. ಮಲಯಾಳಂ ಚಿತ್ರರಂಗದಲ್ಲಿ ನಟಿ shilpa ಅಂದ್ರೆ ಯಾರಿಗೆ ಗೊತ್ತಾಗಲ್ಲ, ಅದೇ ಚಿಪ್ಪಿ ಅಂದ್ರೆ ಗೊತ್ತಿಲ್ಲದವರೇ ಇಲ್ಲ. ಮಲಯಾಳಂನ ಕೆಲವು ಚಿತ್ರಗಳಲ್ಲಿ ನಾಯಕಿಯಾಗಿ ಮತ್ತು ಪೋಷಕ ನಟಿಯಾಗಿ ನಟಿಸುತ್ತಿರುವಾಗಲೇ 1996ರಲ್ಲಿ ತೆರೆಕಂಡ ಶಿವಣ್ಣ ಅಭಿನಯದ ಬ್ಲಾಕ್ ಬಾಸ್ಟರ್ ಚಿತ್ರ ಜನುಮದ ಜೋಡಿ. ಈ ಸಿನಿಮಾದ ನಟನೆಗೆ ಕರ್ನಾಟಕ ರಾಜ್ಯ ಸರ್ಕಾರ ನೀಡುವ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ಹುಟ್ಕೊಂಡು ಬಂದಿತ್ತು. ಆತ್ಮೀಯರೇ, ನಟಿ shilpa ಕನ್ನಡದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಟಿಸಿ ಸೈ ಅನ್ಸ್ಕೊಂಡ್ರು. ಜನುಮದ ಜೋಡಿ ಬಳಿಕ ಮುಂಗಾರಿನ ಮಿಂಚು, ಧರ್ಮದೇವತೆ ಸೇರಿದಂತೆ 15ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬಳಿಕ ಅವರು ಕನ್ನಡ ಸಿನಿಮಾ ರಂಗ ಬಿಟ್ಟು ಮಲಯಾಳಂ ಚಿತ್ರರಂಗದತ್ತ ತಮ್ಮ ಗಮನ ಹರಿಸಿದ್ರು.
ಕೊನೆ ಕೊನೆಗೆ ಸಿನಿಮಾದಲ್ಲಿ ನಟಿಸೋದಲ್ಲದೆ ನಿರ್ಮಾಣಕ್ಕೂ ಕೈ ಹಾಕಿದ್ರು. ಬಳಿಕ ಕರ್ನಾಟಕದ ಕಡೆ ಮುಖ ಮಾಡಲೇ ಇಲ್ಲ, ಕೇರಳದಲ್ಲೇ ಸೆಟ್ಲ್ ಆಗ್ಬಿಟ್ರು. ಅಲ್ಲೇ ತಮ್ಮ ಬದುಕು ಕಟ್ಕೊಂಡ್ರು. 2001ರಲ್ಲಿ ಎಂ ರಂಜಿತ್ ಅನ್ನೋರನ್ನ ಮದುವೆಯಾದ ನಟಿ shilpa ಗೆ ಮುದ್ದಾದ ಮಗಳಿದ್ದಾರೆ. ಅವರ ಹೆಸರು ಅವಂತಿಕಾ. ಆತ್ಮೀಯರೇ, ನಟಿ shilpa ರಂಜಿತ್ರನ್ನ ಮದುವೆಯಾದ ಬಳಿಕ ಹೀರೋಯಿನ್ ಆಗಿ ನಟಿಸೋದನ್ನೇ ನಿಲ್ಲಿಸಿದ್ರು. ಆಗ ಶುರು ಮಾಡಿದ್ದೆ ಸಿನಿಮಾ ನಿರ್ಮಾಣದ ಕೆಲಸ. ಮಗಳು ಆವಂತಿಕಾ ಹೆಸರಲ್ಲಿ ನಿರ್ಮಾಣ ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ. ಈ ನಿರ್ಮಾಣ ಸಂಸ್ಥೆಯ ಮೂಲಕವೇ ಮೂರ್ನಾಲ್ಕು ಸಿನಿಮಾ ಮಾಡ್ತಾರೆ. ಆದರೆ ಒಂದೇ ಒಂದು ಸಿನಿಮಾ ಕೂಡ ಗಲ್ಲಾಪೆಟ್ಟಿಗೆಯಲ್ಲಿ ಸದ್ದು ಮಾಡಲ್ಲ. shilpa ಹಾಕಿದ್ದ ಬಂಡವಾಳದಲ್ಲಿ ಲಾಭ ಬರೋದಿರಲಿ, ಅಸಲಿ ಹಣವೂ ಸಿಗೋದಿಲ್ಲ. ಹೀಗಾಗಿ ಇರೋ ಬರೋ ಹಣ ಎಲ್ಲ ಕಳೆದುಕೊಳ್ತಾರೆ. ಗಂಡ ಗಳಿಸಿದ್ದ ಹಣ ಹಾಗೂ shilpa ದುಡಿದಿದ್ದ ಎಲ್ಲ ಹಣದಲ್ಲಿ ಒಂದು ಪೈಸೆ ಕೂಡ ಇಲ್ಲದಂತಾಗುತ್ತೆ. ಯಾವ ಸಿನಿಮಾ ಉದ್ಯಮ ಇಷ್ಟು ದೊಡ್ಡ ಹೆಸರು ತಂದುಕೊಡ್ತೋ ಅದೇ ಸಿನಿಮಾ ಕ್ಷೇತ್ರ ಬೀದಿಗೆ ತಂದು ನಿಲ್ಲಿಸೋ ಮಟ್ಟಕ್ಕೆ ಹೋಯ್ತು. ಈ ಟೈಮ್ನಲ್ಲಿ ನಟಿ shilpa ಮತ್ತು ಅವರ ಪತಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಜೊತೆಗಿದ್ದವರೆಲ್ಲ ದೂರ ಆದ್ರು, ತನ್ನವರು ಅನ್ಸ್ಕೊಂಡವರು ಶತ್ರುಗಳಾದ್ರು. ಇನ್ನೇನು ಬದುಕೆ ಮುಗ್ದೋಯ್ತು ಅನ್ನೋವಾಗ ಮತ್ತೆ ಕೈ ಹಿಡಿದಿದ್ದು ಅದೇ ಬಣ್ಣದ ಬದುಕು. ಸಿನಿಮಾ ರಂಗ ಕೈ ಬಿಟ್ಟರೂ ಕೂಡ ಕಿರುತೆರೆ ಲೋಕ ಕೈ ಬಿಡಲಿಲ್ಲ. shilpa ನಿರ್ಮಾಣ ಮಾಡಿದ ಮಲಯಾಳಂನ ಎರಡು ಸೀರಿಯಲ್ ಕೂಡ ದೊಡ್ಡ ಮಟ್ಟಿಗೆ ಹಿಟ್ಟಾದ್ವು. ಆ ಎರಡು ಸೀರಿಯಲ್ಗಳಿಂದ ಮತ್ತೆ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿದ್ರು. ಎಲ್ಲಿ ಹಣ ಕಳ್ಕೊಂಡಿದ್ರೋ ಅಲ್ಲೇ ಕೋಟಿ ಕೋಟಿ ಲೂಟಿ ಮಾಡಿದ್ರು. ಇವತ್ತು ನಟಿಯಾಗಿ ಎಲ್ಲೂ ಕಾಣಿಸಿಕೊಳ್ಳದಿದ್ರೂ ನಿರ್ಮಾಪಕಿಯಾಗಿ ದೊಡ್ಡ ಸಕ್ಸಸ್ ಕಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.